ಎಷ್ಟು ಬ್ಯೂಟಿಫುಲ್ ಆಗಿದೆ side wear lehenga actually. So ಲೆಹಂಗಾಸಲ್ಲಿ ಪ್ರತಿಯೊಂದರಲ್ಲಿ ಫೋಟೋ ಕಾಪಿನೂ ಬರ್ತಾ ಇದೆ. ಆ್ಯಕ್ಚುಲಿ ಇವತ್ತು ನಾನು ಗೋಡೌನಲ್ಲಿ ಎಲ್ಲಿ ನೋಡಿದ್ರೂ ಈ ಥರ ಕಲೆಕ್ಷನ್ಸು ನೋಡ್ಬೋದು. ನಾನು ಅಂದ್ಕೊಂಡೆ ಇವತ್ತು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ, ಬೇಗ ಬೇಗ ಪ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ತಂದಿರೋದು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನಿಂದ ಓನ್ಲಿ ಕಸ್ಟಮರ್ ಮಿನಿ ಶಾಪ್ ಓಪನಿಂಗ್ಗೆ ಪರ್ಚೇಸ್ ಮಾಡಿದ್ದಾರೆ. ಸೊ ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯ, ನೀವೆಲ್ಲರಿಗೂ ಗೊತ್ತು. ಸೊ ಇವತ್ತು ಈ ವಿಡಿಯೋದಲ್ಲಿ ಓನ್ಲಿ ಕಸ್ಟಮರ್ ಏನೇನು ಪರ್ಚೇಸ್ ಮಾಡಿದ್ದಾರೆ ಅಂತ ನಿಮಗೂ ತೋರಿಸ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ನೀವು ಒಂದು ಪರ್ಚೇಸ್ ಮಾಡಬೇಕು ಅನ್ನೋರು ಈ ಥರ ಕಲೆಕ್ಷನ್ಸು ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಸೊ ಕ್ಯಾಮೆರಾ ಬನ್ನಿ. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಲ್ಲಿ ನೋಡ್ಬೋದು. ಇದು ಎಲ್ಲ ವೆರೈಟೀಸು ಲೆಹಂಗಾಸ್ ಪರ್ಚೇಸ್ ಮಾಡಿದ್ದಾರೆ. Only cider wear lehengas. So shop ಓಪನಿಂಗ್ಗೆ ಸ್ವಲ್ಪ sample seven nine lehengas purchase ಮಾಡಿದ್ದಾರೆ. ಇದೆಲ್ಲ ತ್ರೀ ಪೀಸ್ ಚೂಡಿದಾರ್ಸ್ ಪರ್ಚೇಸ್ ಮಾಡಿರೋದು. ಸೊ ರೆಡಿಮೇಡಲ್ಲಿ. ಆ್ಯಂಡ್ ಇಲ್ಲಿ ನೋಡಿದ್ರೆ ಲೇಸ್ ಬಾರ್ಡರ್ ಸ್ಯಾರೀಸು ಪರ್ಚೇಸ್ ಮಾಡಿದ್ದಾರೆ. ಈ lace border sarees catalogue box varieties ಬೇಕು ಅನ್ನೋರಿಗೆ ಈ ಬಾಕ್ಸ್ ವೆರೈಟಿಯಲ್ಲಿ ಅಡ್ವಾಂಟೇಜ್ ಏನಂದ್ರೆ ಒಂದೊಂದು ಸ್ಯಾರಿಗೆ ಸಿಂಗಲ್ ಬಾಕ್ಸಸ್ ಬರುತ್ತೆ. ಸೊ ಆ್ಯಂಡ್ ಕ್ಯಾಟ್ಲಾಗಲ್ಲಿ ಕಲರ್ಸು ಬರುತ್ತೆ. ಆ್ಯಂಡ್ ಏನೇನು ಕಲರ್ ಇದೆಯೋ ಅದು ಮಾಡೆಲ್ ಫೋಟೋ ಶೂಟ್ ಮಾಡಿ ಈ ಥರ ಕ್ಯಾಟ್ಲಾಗು ಫೋಟೋ ಕಾಪಿನೂ ಇಟ್ಟಿದ್ದಾರೆ. ಸೊ ಬಾಕ್ಸು ಬರುತ್ತೆ, ಫೋಟೋನೂ ಬರುತ್ತೆ, ಇಂಡಿವಿಜುವಲ್ ಸ್ಯಾರಿಗೆ ಫೋಟೋನೂ ಇದೆ. And different different colour charts, quantity ಇಷ್ಟು ಸ್ವಲ್ಪ ವೆರೈಟೀಸು ಜಾರ್ಜೆಟ್ ಬೇಸ್ಡಲ್ಲಿ ಪರ್ಚೇಸ್ ಮಾಡಿದ್ದಾರೆ. Readymade fancy two piece three piece readymade, college, hostel, hospital, walking market main ಏರಿಯಲ್ಲಿ ಇರೋ ಕಸ್ಟಮರು ಪರ್ಚೇಸ್ ಮಾಡಿದ್ದಾರೆ ಮೈಸೂರಲ್ಲಿ. ಸೊ ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಥರ ಮಿಕ್ಸ್ ಮಾಡಿರೋ ಕಲೆಕ್ಷನ್ಸ್ ಬೇಕು ಅನ್ನೋರೆ ನೀವು ಪರ್ಚೇಸ್ ಮಾಡಿ. And Poonam sarees, daily wear sarees ಅಂದರೆ ನಮ್ಮ ಹತ್ರ ಯಾವಾಗಲೂ ಡಿಮ್ಯಾಂಡ್ ಇರೋ ಸ್ಯಾರೀಸು. ಈ ಥರ ಪ್ರತಿಯೊಂದು ಸ್ಯಾರಿದಲ್ಲಿ ನಮ್ಮ ಹತ್ರ ಬೈ ಬೇಕಾದರೂ collections. Poonam sari printed, crepe ಇದೆ, ಶಿಫಾನ್ ಇದೆ, ಸಿಂಥೆಟಿಕ್ ಇದೆ, ಲೈಟ್ ವೇಟ್ ಇದೆ, ಸ್ಯಾಟಿನ್ ಇದೆ. ಆ್ಯಂಡ್ ಡಿಸೈನರ್ ಸ್ಯಾರೀಸ್ ಬೇಕು ಅನ್ನೋರಿಗೆ ಡಿಸೈನರ್ ಸ್ಯಾರಿ ಚಮ್ಕಿ ವರ್ಕ್ ಇದೆ, ಜೆರಿ ವರ್ಕ್ ಇದೆ, and light colour sequence work ಇದೆ, ಪಾರ್ಟಿ ವೇರ್ ಸ್ಯಾರೀಸು ಇದೆ, ಫ್ಲಾರಲ್ ಪ್ರಿಂಟೆಡ್ ಬೇಸ್ಡು ಇದೆ. ಸೊ ಪೂನಮ್ ಸ್ಯಾರೀಸು ಅಲ್ಲಿ ಅವರಿರೋ ಲೊಕೇಶನಲ್ಲಿ ಈ ಥರ ಸ್ಯಾರೀಸು ಅವರು ಪರ್ಚೇಸ್ ಮಾಡಿದ್ದಾರೆ. ವೆಸ್ಟರ್ನ್ ವೇರ್ ಕಲೆಕ್ಷನ್ಸ್ ಕಾಲೇಜ್ ಹುಡುಗಿರಿಗೆ, ಯಂಗ್ಸ್ಟರ್ಸ್ಗೆ. ಆ್ಯಂಡ್ ಈ ಥರ ತ್ರೀ ಪೀಸ್ ಕ್ರಾಪ್ ಟಾಪ್ಸ್, ಜೀನ್ಸ್ಗೆ ಬೇಕಾದರೂ ಟಾಪ್ಸು ಪರ್ಚೇಸ್ ಮಾಡಿದ್ದಾರೆ. Designer fancy tops one piece purchase ಮಾಡಿದ್ದಾರೆ. ವೆಸ್ಟರ್ನ್ ವೇರ್ ಯಾರಾದ್ರು ರೀಟೇಲರ್ ಆಗಿದ್ದೀರಾ ನೀವು, ಈ ಥರನೂ ನೀವು ಈ ಥರ ಪರ್ಚೇಸ್ ಮಾಡ್ಕೋಬೋದು. Digital print, collar based, semi collar based, fancy printed thread work ಈ ಥರ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಸ್ವಲ್ಪ panties, bra panties set, sizes wise ಪೆರ varieties, women under garments ನೀವು ಆ್ಯಡ್ ಮಾಡ್ಕೋಬೋದು. ಫ್ಯಾನ್ಸಿ ಚುಡಿದಾರ್ಸ್, ನಮ್ಮ ಸೌತಲ್ಲಿ ಕಾಟನ್ ಯಾವಾಗಲೂ ಫಾಸ್ಟ್ ಮೂವಿಂಗ್ ಇದೆ.
ಅದಕ್ಕೆ ಟಾಪ್ ಬಾಟಮ್ ದುಪಟ್ಟ ಈ ಥರ ರೆಡಿಮೇಡ್ ಚೂಡಿದಾರ್ಸಲ್ಲಿ ಈ ಥರ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಫ್ಯಾನ್ಸಿ ಮಿರರ್ ವರ್ಕ್ ಇದೆ, ಸೀಕ್ವೆನ್ಸ್ ಇದೆ, ಚಮ್ಕಿ ವರ್ಕ್ ಇದೆ, ಥ್ರೆಡ್ ವರ್ಕ್ ಇದೆ, ಸ್ಟೈಲಿಶ್ ಕಟ್ ಇದೆ, ವೀನೆಕ್ ಇದೆ, ಎಲ್ಲ ಪರ್ಚೇಸ್ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡಿದ್ದಾರೆ. And linen saree, fancy saree, stone work saris, ಈ ಸ್ಯಾರೀಸು ಪರ್ಚೇಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಆರಿ ವರ್ಕ್, ಬೊಟಿಕ್ ಡಿಸೈನ್ ಪ್ಯಾಟರ್ನ್ಸು ಇದೆಲ್ಲ ಇವಾಗ ಕೌಂಟ್ ಮಾಡಿ ಇಟ್ಟಿದ್ದಾರೆ ಪ್ಯಾಕಿಂಗ್ಗೆ ಹೋಗಬೇಕು ಅಂತ. ಸೊ ಈ ಎಲ್ಲ ಕಲೆಕ್ಷನ್ಸು. ಆ್ಯಂಡ್ ಅದೇ ಥರ ನಮ್ಮ ಹತ್ರ ಸಲೋ ಕಸ್ಟಮರ್ ಬಂದ್ಬಿಟ್ಟು ಡೈರೆಕ್ಟ್ ಶಾಪ್ನಿಂದ ಗೋಡೌನ್ಗೂ ಬಂದರು. ಸೊ ಸಲೋದು ಬಂದ್ಬಿಟ್ಟು ಗೌನು, ಬೊಟಿಕ್ ಗೌನ್ಸ್ ಅಂತ ಸಲೋ ಪರ್ಚೇಸ್ ಮಾಡಿದ್ದಾರೆ, ಅದು ತೋರಿಸ್ತೀನಿ. ಅದರಲ್ಲಿ ನಾನು ವೀಡಿಯೋಲಿ ತೋರ್ಸೋಕ್ಕೆ ನಾನು ಈ ಕಲೆಕ್ಷನ್ಸು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಈ pattern of gowns, long gown ಬೇಕು ಅನ್ನೋರಿಗೆ ಈ ಕಲೆಕ್ಷನ್ಸ್ ನಾನು ನಿಮಗೆ ತೋರಿಸ್ತೀನಿ. ಕಸ್ಟಮರು ಮೈಸೂರು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ, ಕ್ರಾಪ್ ಟಾಪ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದಾರೆ ಈ ಥರ. ಆ್ಯಂಡ್ ಗೌನ್ಸಲ್ಲಿ ಅವರು ತಗೊಂಡಿರೋ ಕಲರ್ಸು ಇದೆ, ಸೈಜಸ್ಸು ಇದೆ ಪ್ರತಿಯೊಂದರಲ್ಲಿ. ಅದರಿಂದನೇ ನಾನು ವೀಡಿಯೋ ಮಾಡೋಕ್ಕೆ ಇಟ್ಟಿದ್ದೀನಿ ಇವಾಗ. ಇದೆಲ್ಲ ಗೌನ್ಸು ರಾಜಸ್ಥಾನಿ ಪ್ಯಾಟರ್ನಲ್ಲಿನೂ, ಈ ಥರ ಬನಾರಸಿ ಪ್ಯಾಟರ್ನಲ್ಲಿನೂ, ಆ್ಯಂಡ್ ಚಮ್ಕಿ work, stone work and material running ಮೆಟೀರಿಯಲಲ್ಲಿ ಈ ಥರ ಮಿರರ್ ವರ್ಕಲ್ಲಿ ರಾಜಸ್ಥಾನಿ ಪ್ಯಾಟರ್ನಲ್ಲಿ running material customer customised order ಕೊಟ್ಟರು ಮೈಸೂರು ಕಸ್ಟಮರ್, ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಈ ಥರ ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದೊಂದು ವೆರೈಟಿದಲ್ಲಿ ಮಿನಿ ಶಾಪ್ ಓಪನಿಂಗ್ ಪರ್ಚೇಸ್ ಮಾಡಬೇಕು ಅನ್ನೋರು ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಡೈರೆಕ್ಟ್ ಕಸ್ಟಮರ್ ಬಂದು ವಿಸಿಟ್ ಪರ್ಚೇಸು ಮಾಡಿದ್ದಾರೆ, ಆನ್ಲೈನ್ ಪರ್ಚೇಸು ಮಾಡಿದ್ದಾರೆ ಅನ್ನೋರಿಗೆ ನಿಮಗೆ ಈ ಶಾಪ್ ಓಪನಿಂಗೇ ನಾನು ತೋರಿಸಿದ್ದೀನಿ. ಕಸ್ಟಮರ್ ಮೈಸೂರಲ್ಲಿ ಮೇನ್ ಲೊಕೇಶನಲ್ಲಿ ಓಪನ್ ಮಾಡೋಕ್ಕೆ ಇಷ್ಟು ವೆರೈಟೀಸ್ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡಿದ್ದಾರೆ. ನೀವು ಒಂದು ಶಾಪ್ ಇಲ್ಲಿ ಬೊಟ್ಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ತಂದಿದ್ದಾರೆ ಗೇಟ್ವೇ ಮಾಡೆಲ್ ಬಿಸ್ನೆಸ್ ಸಪೋರ್ಟ್. ಇದಕ್ಕೆ ಇನ್ಫಾರ್ಮೇಷನ್ ಬೇಕಾದರೂ ಅವರು ಬೇಗ ನಮ್ಮ ಚಾನೆಲ್ ನೋಡಿಬಿಟ್ಟು ಬೇಗ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸಿ ಒ ಡಿ ಆಪ್ಷನ್ಸ್ ಇದೆ, pan India world wide shipping ಇದೆ, transport shipping, no doubt quality quantity damages ಬರಲ್ಲ. ಹಂಗೆ ಬಂದ್ರೂ ನಿಮಗೆ ಟ್ರಾನ್ಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ರೀಪ್ಲೇಸ್ ಆಪ್ಷನ್ ಇದೆ. ನಿಮಗೆ ಸಿಂಗಲ್ ಪೀಸ್ ಇಲ್ಲ, ಸೆಟ್ ಟು ಸೆಟ್. ಸೊ ನೀವೊಂದು ಹೌಸ್ ವೈಫ್ ಇಲ್ಲ ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು ಅನ್ನೋರು, ಪ್ರತಿಯೊಬ್ಬರು ನಿಮಗೆ ಐಡಿಯಾಸ್ ಇದೆ, ಕ್ಲಾತಿಂಗ್ ಬಿಸ್ನೆಸ್ಸಲ್ಲಿ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು, ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡಬೇಕು ಅನ್ನೋರಿಗೆ ಎಲ್ಲನೂ ಇಲ್ಲಿ ತುಂಬ ಸೆಗ್ಮೆಂಟ್ಸ್, ಮಲ್ಟಿಪಲ್ ವೆರೈಟೀಸ್ ಇದೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡಿ, ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. Keep supporting me. Next ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ. ಅದುವರೆಗೂ ಸೊ ಬೆಲ್ ಐಕಾನ ಕ್ಲಿಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ channel, website, social media pages follow ಮಾಡಿ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.